ಕರ್ನಾಟಕದ ಸರ್ಕಾರದ ವತಿಯಿಂದ ಹಾಗೂ ನಮ್ಮ ಬೊಮ್ಮನಹಳ್ಳಿ ನಾಯಕರಾದಂಥ ಉಮಾಪತಿ ಶ್ರೀನಿವಾಸಗೌಡ ಅವರ ನೇತೃತ್ವದಲ್ಲಿ ಏನು ಇವತ್ತು ಕಟ್ಟಡ ಕಾರ್ಮಿಕರ ಒಂದು ಘಟಕ ಇದೆ ನಮ್ಮಲ್ಲಿ. ಆ ಕಟ್ಟಡ ಕಾರ್ಮಿಕರ ಘಟಕದ ವತಿಯಿಂದ ಕಟ್ಟಡ ಕಾರ್ಮಿಕರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಹೆಚ್ಚಿನ ರೀತಿ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ನಮ್ಮ ಕಟ್ಟಡ ಕಾರ್ಮಿಕದ ಎಲ್ಲ ಕಾರ್ಮಿಕರುಗಳಿಗೂ ಸಹ ಉಚಿತವಾಗಿ ಪಾಸ್ ಸಿಕ್ಕೋದು ಇರ್ಬೋದು, ಅವರಿಗೆ ಹೆಲ್ತ್ ಕಾರ್ಡ್ ಇರ್ಬೋದು, ಅವ್ರಿಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಇನ್ನೂ ಇನ್ನೂ ಅನೇಕ ಸೌಲಭ್ಯಗಳು ಇರೋದರಿಂದ ಅವೆಲ್ಲನೂ ಕೂಡ ನಮ್ಮ ನಾಯಕರುಗಳಾದಂಥ ಸತ್ಯ ಇರ್ಬೋದು, ಓಬಳೇಶ್ ಇರ್ಬೋದು, ಎಲ್ಲ ಮುಖಂಡರುಗಳು.
ಈ ಕಟ್ಟಡ ಕಾರ್ಮಿಕರ ನೇತೃತ್ವದಲ್ಲಿ ಒಂದು ಹೆಲ್ಪ್ ಕ್ಯಾಂಪ್ ನಡೀತಾ ಇದೆ. ನಮ್ಮ ನಾಯಕರು ಉಮಾಪತಿ ಅವರು ಬಂದಿದ್ದಾರೆ, ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ. ಎಲ್ಲರೂ ಹೆಲ್ತ್ ಚೆಕಪ್ ಮಾಡಿಕೊಂಡ್ರೆ ನಿಮಗೆ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಕೇಳ್ಕೊಳ್ತಾ ಎರಡು ಮಾತು ಮಾತಾಡ್ಕೊಂಡು ನಮಸ್ಕಾರ.
ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಹಾಗೂ ಕಾಂಗ್ರೆಸ್ ಕಾರ್ಮಿಕರ ವಿಭಾಗದಿಂದ ಕಟ್ಟಡ ಕಾರ್ಮಿಕರ ನೌಕರರಿಗೆ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಬೊಮ್ಮನಹಳ್ಳಿ ಭಾಗದ ಮುಖಂಡರಾದ ಉಮಾಪತಿ ಶ್ರೀನಿವಾಸ್ ಗೌಡರು, ಶ್ರೀನಿವಾಸ್ ಮೂರ್ತಿ ಅವರು, ರವೀಂದ್ರ ಅವರು, ಅಶ್ವಥ್ ನಾರಾಯಣ್ ಅವರು ಹಾಗೂ ಹಲವಾರು ಮುಖಂಡರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಎಲ್ಲರಿಗೂ, ಎಲ್ಲ ಕಟ್ಟಡ ಕಾರ್ಮಿಕರಿಗೂ ಹಾಗೂ ಸಾರ್ವಜನಿಕರಿಗೆ ಈ ಒಂದು ಆರೋಗ್ಯ ತಪಾಸಣೆಯಲ್ಲಿ ಪಾಲ್ಗೊಂಡು ಈ ಒಂದು ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಬೇಕು ಅಂತ ತಮ್ಮಲ್ಲೆಲ್ಲರಲ್ಲೂ ಮನವಿ ಮಾಡಿಕೊಳ್ಳುತ್ತೇನೆ.
ಮತ್ತು ನಮ್ಮ ಬೊಮ್ಮನಹಳ್ಳಿ ಬ್ಲಾಕ್ ವತಿಯಿಂದ ಮತ್ತು ಕಟ್ಟಡ ಕಾರ್ಮಿಕರ ಬ್ಲಾಕ್ ಅಧ್ಯಕ್ಷರ ಓಬಳೇಶ್ವರು ಮತ್ತು ಜಿಲ್ಲಾ ಅಧ್ಯಕ್ಷ ಸತ್ಯ ಅವರ ಪದಾಧಿಗಳ ಎಲ್ಲ ತಂಡದಿಂದ ಇವತ್ತು ಬಡವರ ಒಂದು ಕಟ್ಟಡ ಕಾರ್ಮಿಕರಿಗೆ ಅವರ ವತಿಯಿಂದ ಎಲ್ಲ ಬಡವರ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇವತ್ತು ಇವರು ತಮ್ಮನ್ನೆಲ್ಲ ಕರೆದು ಇವತ್ತು ಈ ಕಾರ್ಯಕ್ರಮ ನಮ್ಮೆಲ್ಲ ಆಹ್ವಾನಿಸಿದ್ದಕ್ಕೆ ಅವರಿಗೆ ನಾನು ಮೊದಲಿಗೆ ಧನ್ಯವಾದಗಳು ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಉಮಾಪತಿ ಶ್ರೀನಿವಾಸ ಗೌಡರು ಕೂಡ ಆಗಮಿಸಿದ್ದಾರೆ. ಹಾಗೂ ನಮ್ಮ KPCC ಸದಸ್ಯರ ಶ್ರೀನಿವಾಸ ಮೂರ್ತಿಯವರು, ನಮ್ಮ ಮಧುಸೂದನ್ ರೆಡ್ಡಿಯವರು, ಲೋಕೇಶ್ ಅವರು, ನಮ್ಮ ಉಮಾ ಶ್ರೀನಿವಾಸ ರೆಡ್ಡಿ, ಸುಜಾತ್ ಅವರು, ಎಲ್ಲ ಮುಖಂಡರುಗಳಿಗೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋ ಕಾರ್ಯಕ್ರಮ ಆಗಿದ್ದಾರೆ. ಆದ್ದರಿಂದ ಅವರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ,
ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮ್ಮ ಬೊಮ್ಮನಹಳ್ಳಿ ಭಾಗದ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳ ಒಂದು ಸಮ್ಮುಖದಲ್ಲಿ ಇವತ್ತು ಇದೇ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅರಕೆರೆ ವಾರ್ಡ್ನಲ್ಲಿ ಇವತ್ತೇನು ಈ ಭಾಗದಲ್ಲಿ ಅನೇಕ ಕಟ್ಟಡ ಕಾರ್ಮಿಕರು ಇದ್ದಾರೆ, ಅವ್ರಿಗೆಲ್ಲರಿಗೂ ಆರೋಗ್ಯ ತಪಾಸಣೆ ಹಾಗೂ ಅವ್ರ ಕುಟುಂಬಕ್ಕೂ ಸಹಿತ ಇವತ್ತೊಂದು ಆರೋಗ್ಯ ಶಿಬಿರ ಆಯೋಜನೆ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರಾದ ಸತ್ಯನಾರಾಯಣ ಇರ್ಬೋದು, ಸೋಮಣ್ಣ ಅವರು ಇರ್ಬೋದು, ಇನ್ನೂ ಅನೇಕ ಅವ್ರ ಪದಾಧಿಕಾರಿಗಳು ಎಲ್ಲರೂ ಜವಾಬ್ದಾರಿ ವಹಿಸಿ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಹಾಗೂ ಅನೇಕ ಡಾಕ್ಟರ್ಗಳು ಬಂದಿದ್ದಾರೆ. ಸೊ ಎಲ್ಲರಿಗೂ ನಾನು ವಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ಇವತ್ತಿನ ದಿವಸ ಏನು ಪೋಲಿಯೋ ದಿನಾಚರಣೆ ಇದೆ, ಮುಂದೆ ಈ ಹಿಂದೆ ಅಷ್ಟು ಅದ್ರ ಬಗ್ಗೆ ಅರಿವಿರಲಿಲ್ಲ. ಬಟ್ ಇವಾಗ ನಾವು ಇಲ್ಲೇ ತುಂಬ ಹೊತ್ತು ಕಾಯ್ತಾ ಇದ್ವಿ, ಅವಾಗ ನೋಡ್ತಾ ಇದ್ವಿ ಜನಗಳು ಬಂದು ಗೌರ್ಮೆಂಟ್ ಸ್ಕೂಲ್ ಹತ್ರ ಪೋಲಿಯೋ ಎಲ್ಲ ಆಗ್ತಾ ಇದ್ದಾರೆ ಅಂತ ಕೇಳ್ಕೊಂಡು ಹೋಗ್ತಾ ಇದ್ರು. ಅಂದರೆ ಇವತ್ತು ಒಂದು ಸೆಲ್ಫ್ ಅವೇರ್ನೆಸ್ ಬಂದಿದೆ. ಎಲ್ಲರಿಗೂ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಾವು ಮಾಡೋ ಒಂದು ತಪ್ಪು ನಿರ್ಧಾರಕ್ಕೆ ಅಥವಾ ಒಂದು ಬೇಜವಾಬ್ದಾರಿ ತನಕ್ಕೆ ಮುಂದಿನ ಭವಿಷ್ಯದ ಮಕ್ಕಳು ಸಫರ್ ಆಗಬಾರ್ದು ಅಂತ ಆದರೆ ಯಾರ್ಯಾರು ಚಿಕ್ಕ ಪುಟ್ಟ ಮಕ್ಕಳುಗಳಿರ್ತಾರೆ ಎಲ್ಲರಿಗೂ ಪೋಲಿಯೋ ಡ್ರಾಪ್ಸ್ ಹಾಕಬೇಕು ಅಂತ ನನ್ನ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ಈ ದಿನ ನಮ್ಮ ಕರ್ನಾಟಕ ಸರ್ಕಾರ ಹೆಲ್ತ್ ಲೇಬರ್ ಡಿಪಾರ್ಟ್ಮೆಂಟಿಂದ ಹೆಲ್ತ್ ಕ್ಯಾಂಪ್ ಆಯೋಜಿಸಿದ್ದಾರೆ. ನಮ್ಮ ಹುಳಿಮಾವು ಭಾಗದಲ್ಲಿ ಆಯೋಜಿಸಿದ್ದಾರೆ. ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಂಥ ಓಬ್ಳೇಶ್ ಅವರು, ಅದೇ ಜಿಲ್ಲಾಧ್ಯಕ್ಷ ಸತ್ಯಣ್ಣ ಅವರು, ಇವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ತುಂಬ ಅನುಕೂಲವಾಗಿರುತ್ತೆ ನಮ್ಮ ಲೇಬರ್ಸ್ಗೆ. ತುಂಬ ಈ ಲೇಬರ್ಸಲ್ಲಿಂದ ಬರೋದನ್ನೆಲ್ಲ ಇದೇ ರೀತಿ ಇವರು ವರ್ಷಕ್ಕೊಮ್ಮೆ ಇಲ್ಲ ತಿಂಗಳಿಗೊಮ್ಮೆ ಮಾಡಿದ್ರೂ ನಾನು ಒಳ್ಳೇದಂತ ಹೇಳ್ತೇನೆ. ನನ್ನ ಇಲ್ಲಿ ಕರೆದಿರೋದ್ರಿಂದ ಎಲ್ಲರನ್ನೂ ಅಭಿನಂದಿಸ್ತೇನೆ.